ಕೇಂದ್ರ ಗೃಹ ಸಚಿವ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಸಂವಿಧಾನ ಶಿಲ್ಪಿ, ಏನು ಈ ದೇಶದ ನಡೆದಾಡುವ ದೇವರಂದರೆ ತಪ್ಪಲ್ಲ ತಪ್ಪಾಗಲಿಕ್ಕಿಲ್ಲ. ಸಂವಿಧಾನವನ್ನು ರಚಿಸುವ ಮುಖಾಂತರ ಇಡೀ ದೇಶಕ್ಕೆ ನ್ಯಾಯಯುತವಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆದಾಗ ಅವಹೇಳನಕಾರಿ ಹೇಳಿಕೆ ನೀಡಿರ್ತಕ್ಕಂಥ ನಾಲಾಯಕ್ ಅಮಿತ್ ಶಾ ಅವರಿಗೆ ಇವತ್ತು ಅವರ ವಿರುದ್ಧವಾಗಿ ಇಡೀ ದೇಶಾದ್ಯಂತ ಬಂದ್ ಕರೆ ನೀಡಲಾಗಿದೆ. ಈ ಅಮಿತ್ ಶಾ ಅವರು ಒಂದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿತ್ತು. ಈ ಒಬ್ಬ ಗಡಿಪಾರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಈ ದೇಶದ ಗೃಹ ಸಚಿವರಾಗಿ ಏನು ಸಚಿವರಾಗಿ ಕೆಲಸ ಮಾಡಬೇಕಾದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅಂತಕ್ಕಂಥದ್ದು ಅರ್ಥ ಮಾಡಿಕೊಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಹೇಳಿಕೆಯನ್ನು ನೀಡಿರ್ತಕ್ಕಂಥ ಅಮಿತ್ ಶಾ ಅವರ ಈ ಹೇಳಿಕೆಯನ್ನು ಇಡೀ ದೇಶಾದ್ಯಂತ ನಾವು ಖಂಡಿಸ್ತೀವಿ, ಅದನ್ನು ವಿರೋಧಿಸ್ತೀವಿ. ಏನು ಕೇಂದ್ರ ಸರ್ಕಾರ ಅಮಿತ್ ಶಾ ಅವರ ರಾಜೀನಾಮೆಯನ್ನು ಪಡಿಬೇಕು. ಒಂದು ವೇಳೆ ರಾಜೀನಾಮೆಯನ್ನು ಪಡೆದೇ ಇದ್ದರೆ ಈ ಹೋರಾಟ ನಿರಂತರವಾಗಿರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಗರೇಶ್ವರ ಸ್ಕೂಲಿಂದ ಈಗ ಬೆಳಗ್ಗೆ ಹತ್ತುವರೆ ಗಂಟೆಗೆ ಸ್ಟಾರ್ಟ್ ಆಗ್ತದ. ಏನು ಜಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯ ಮುಂಭಾಗ ಎಲ್ಲ ಇಡೀ ನಮ್ಮ ಎಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರು ಕೂಡ ಎಲ್ಲ ಜಾತಿ ಭೇದ ಪಕ್ಷ ಭೇದ ಮರೆತು ಎಲ್ಲರೂ ಕೂಡ ಈ ಒಂದು ಬಂದ್ ಕರೆಗೆ ಎಲ್ಲರೂ ಕೂಡ ಬೆಂಬಲ ಸೂಚಿಸಿದ್ದಾರೆ. ಅಲ್ಲಿ ಏನು ನಗರೇಶ್ವರ ಸ್ಕೂಲಿಂದ ಪಾದಯಾತ್ರೆ ಬರುವ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎಲ್ಲ ಜಾತಿ ಜನಾಂಗದವರು ಎಲ್ಲ ಪಕ್ಷದವರು ಕೂಡ ಈ ಬಂದ್ಗೆ ಬೆಂಬಲ ಸೂಚಿಸುವ ಮುಖಾಂತರ ಈ ಅಮಿತ್ ಶಾ ಅವರ ಹೇಳಿಕೆಯ ವಿರುದ್ಧ ಖಂಡನೆ ಮಾಡಿ ಎಲ್ಲರೂ ಕೂಡ ಮಾತನಾಡಲಿದ್ದಾರೆ. ಅದೇ ಬರ್ರಿ ಮತ್ತೆ ತಯಾರಾಗಿ.
ಒಂದು ಸಂವಿಧಾನ ಬರೆದಿರ್ತಕ್ಕಂಥ ಮಹಾನ್ ವ್ಯಕ್ತಿ ಅವರ ಬಗ್ಗೆ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಇದು ಒಂದು ಫ್ಯಾಷನ್ ಆಗಿದೆ, ಅಂಬೇಡ್ಕರ್ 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 ಅಂತಕ್ಕಂಥದ್ದು ಹೇಳಿ ಅವಮಾನ ಮಾಡಿರ್ತಕ್ಕಂಥ ನಾಲಾಯಕ ಗೃಹ ಸಚಿವ. ಅದ್ರ ಜೊತೆಲಿ ಹೇಳ್ತಾರ, ಇಷ್ಟು ಅಂಬೇಡ್ಕರ್ ಅವ್ರ ಹೆಸರು ತಗೊಳ್ಳದೆ ದೇವ್ರ ಹೆಸರು ತೊಂದ್ರ ಏಳು ಜನ್ಮಕ್ಕೆ ಪುಣ್ಯ ಮುಟ್ತದಂತೇಳಿ ಹೇಳ್ತಾರೆ. ಯಾವ ಬಾಯಿಂದ ಅವ್ರು ಹೇಳ್ತಾರೋ ಗೊತ್ತಿಲ್ಲ, ಯಾವ ದೇವ್ರ ಬಗ್ಗೆ ಹೇಳ್ತಾರೋ ಗೊತ್ತಿಲ್ಲ. ಆದರೆ ಈ ಕೇಂದ್ರ ಸರ್ಕಾರದೊಳಗೆ ಅವ್ರು ಎಂ ಪಿ ಆಗಿ ಮಂತ್ರಿ ಆಗ್ಬೇಕಾದ್ರೆ ಈ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನಲಿಂದೇ ಅಲ್ಲಿ ಅವ್ರು ಕುಳ್ತಿರ್ತಾರೆ.
ಪ್ರಮಾಣ ವಚನ ಸ್ವೀಕಾರ ಮಾಡೋಗಾದ್ರೆ ಭೀ ಸಂವಿಧಾನ ಮೇಲೆ ಪ್ರಮಾಣ ಮಾಡಿ ಕೇಸಿಂದ ಹೇಳ್ತಾರ. ಹೇಳಿ ಕೇಸಿಂದ್ರ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನ ನೀಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡಲೇ ರಾಜೀನಾಮೆ ನೀಡಬೇಕಂತೇಳಿ ಇವತ್ತು ಗುಲ್ಬರ್ಗದಲ್ಲಿ ಬಂದ್ ಆಚರಣೆ. ಇವತ್ತು ಎಲ್ಲ ವ್ಯಾಪಾರಿಗಳು, ಆಟೋ ಚಾಲಕರಾಗಿರ್ಬೋದು, ಕೆ ಎಸ್ ಆರ್ ಟಿ ಸಿದವರಾಗಿರ್ಬೋದು, ಗುಲ್ಬರ್ಗ ನಗರದಲ್ಲಿರ್ತಕ್ಕಂಥ ಸರಫ್ ಬಜಾರ್ದವರು, ಕಪಡಾ ಬಜಾರ್ದವರು, ಕಿರಾಣ ಮಾರ್ಕೆಟ್ದವರು ಹಾಗೂ ಬೀದಿ ವ್ಯಾಪಾರಿಗಳು ಹಾಗೂ ಕೂಲಿ ಕಾರ್ಮಿಕರು ಎಲ್ಲರೂ ಸಹಕಾರ ನೀಡಿಕೆಸಿಂದ್ರ ಈ ಒಂದು ಇವತ್ತಿನ ದಿವಸ ಕಲಬುರಗಿ ಬಂದ್ ಏನಿದೆ, ಈ ಕಲಬುರಗಿ ಬಂದಿನಲ್ಲಿ ಯಾವುದೇ ಜಾತಿ ಭೇದ ಭಾವ ಇರಲದೆ ಎಲ್ಲ ಸಂಘಟನೆ, ಇವತ್ತು ಕನ್ನಡ ಪರ ಸಂಘಟನೆ ಇರ್ಬೋದು, ದಲಿತ ಸಂಘರ್ಷ ಸಮಿತಿಗಳು ಇರ್ಬೋದು, ದಲಿತ ಸಂಘಟನೆ ಇರ್ಬೋದು, ಇನ್ನೂ ಅನೇಕ ಎಲ್ಲ ಜಾತಿ, ಯಾಕಂದ್ರೆ ಕೆಲವೊಂದು ಜಾತಿಯ ಜನಾಂಗದ ಹೆಸರು ಹೇಳಕ್ಕಾಗಲ್ಲ, ಎಲ್ಲ ಸಮಾಜದವರು ಇವತ್ತಿನ ದಿವಸ ಇಲ್ಲಿ ಸಹಕಾರ ಮಾಡಿ ಕೇಸಿಂದ್ರ ಈ ಒಂದು ಬಂದ್ ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಬಂದಿರತಕ್ಕಂಥ ಯಾವ ಕೇಂದ್ರ ಸರ್ಕಾರದ ಗೃಹ ಸಚಿವ ಇದ್ದರೆ ಕೂಡಲೇ ಅವರು ರಾಜೀನಾಮೆ ನೀಡಬೇಕು ಅಂತೇಳಿ ಇವತ್ತು ಗುಲ್ಬರ್ಗಾಯಿಂದ ನಾವು ಮೆಸೇಜ್ ಹಾಕ್ತಾ ಇದ್ದಿದ್ದೇವೆ. ಗುಲ್ಬರ್ಗಾದ ಎಲ್ಲ ಕಡೆಗೆ ಮುಂಜಾನೆ ಆರು ಗಂಟೆಯಿಂದ ಪ್ರಾರಂಭವಾಗಿದೆ ಈ ಹೋರಾಟ. ಎಲ್ಲಿವರೆಗೆ ರಾಜೀನಾಮೆ ಕೊಡೋದಿಲ್ಲ ಅಲ್ಲಿವರೆಗೆ ಈ ಹೋರಾಟ ನಡೆಯುತ್ತದೆ.
ಕಳೆದ ದಿನಾಂಕ ಹದಿನೇಳರಂದು ರಾಜ್ಯಸಭೆಯಲ್ಲಿ ಹೇಳಿಕೆ ನೀಡಿರ್ತಕ್ಕಂಥ ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ವಿಚಾರದ ಬಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದರೆ ಒಂದು ಪ್ಯಾಷನ್ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಬಹಳ ಅಸಹನೆಯಿಂದ ಮಾತಾಡಿರ್ತಕ್ಕಂಥದ್ದನ್ನು ಇಡೀ ದೇಶ ಇವತ್ತು ಖಂಡಿಸ್ತಾ ಇದೆ. ಅದರಂತೆ ಇವತ್ತು ಕಲಬುರಗಿಯಲ್ಲಿ ಕೂಡ ಬಂದ್ ಆಚರಣೆ ಮಾಡುವ ಮೂಲಕ ಇವತ್ತು ಅಮಿತ್ ಶಾನ ಹೇಳಿಕೆಯನ್ನ ಎಲ್ಲರೂ ಜನಸಾಮಾನ್ಯರು ಕೂಡ ಖಂಡಿಸ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ. ಇಲ್ಲಿ ಕಲಬುರಗಿಯಲ್ಲಿ ವಿಶೇಷವಾಗಿ ಹೇಳಬೇಕಾದ್ರೆ ಪ್ರತಿಯೊಂದು ಜಾತಿಯ ಜನಾಂಗದವರು ಕೂಡ ಇವತ್ತು ಖಂಡಿಸ್ತಾ ಇದ್ದಾರೆ. ಸಂವಿಧಾನವನ್ನು ಒಪ್ಕೊಳ್ತಕ್ಕಂಥವ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಪ್ಕೊಳ್ತಕ್ಕಂಥ ಪ್ರತಿಯೊಂದು ಕೂಡ ವ್ಯಕ್ತಿ ಕೂಡ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಕ್ಕಂಥದ್ದು. ಈ ಇದರ ಉದ್ದೇಶ ಇಷ್ಟೇ, ಕೂಡಲೇ ಇಂಥ ನಾಲಾಯಕರು ಇವತ್ತು ಪಾರ್ಲಿಮೆಂಟ್ ಹೌಸ್ನಲ್ಲಿ ಇರ್ಲಿಕ್ಕೆ ಅವರಿಗೆ ಅನರ್ಹರು ಅವರು. ಹಾಗಾಗಿ ಅಂತ ಅನರ್ಹರನ್ನ ಇವತ್ತು ಪಾರ್ಲಿಮೆಂಟಲ್ಲಿ ಇಟ್ಕೊಂಡು ಈ ದೇಶನ ಕಟ್ಲಿಕ್ಕಾಗಲ್ಲ, ಈ ದೇಶನ ಮುನ್ನಡೆಸ್ಲಿಕ್ಕಾಗಲ್ಲ. ಹಾಗಾಗಿ ಕೂಡಲೇ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಅವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಗೃಹ ಮಂತ್ರಿಯನ್ನ ಕೂಡಲೇ ಅವ್ರನ್ನ ಕೈಬಿಟ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾನ್ಯ ನರೇಂದ್ರ ಮೋದಿ ಮಾಡ್ಬೇಕಂತಕ್ಕಂಥದನ್ನ ನಾವು ಇವತ್ತು ಒತ್ತಾಯಿಸ್ತಾ ಇದ್ದೀವಿ. ಅದರಂತೆ ಇವತ್ತು ನಗರೇಶ್ವರ ಶಾಲೆಯಿಂದ ಅನೇಕ ಕಲಬುರಗಿ ಜಿಲ್ಲೆಯ ಮತ್ತು ಎಲ್ಲ ತಾಲೂಕುಗಳಿಂದ ಎಲ್ಲ ಸಮಾಜ ಬಾಂಧವರು ಇವತ್ತು ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಾಗ್ತಾ ಇದ್ದಾರೆ. ಸುಮಾರು ಐದರಿಂದ ಹತ್ತು ಸಾವಿರ ಜನರು ಇವತ್ತು ಪ್ರತಿಭಟನೆಯಲ್ಲಿ ಮೆರವಣಿಗೆಯಲ್ಲಿ ಭಾಗಿಯಾಗುವ ಮೂಲಕ ಇವತ್ತು ಕಲಬುರಗಿಯ ಜಿಲ್ಲೆಯಿಂದ ಇವತ್ತು ನಾವು ದೇಶಕ್ಕೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ಎಲ್ಲ ಪ್ರತಿಭಟನಾ ಹೋರಾಟಗಾರರು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಕೂಲಿ ಕಾರ್ಮಿಕ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಇವೆಲ್ಲ ಕೂಡ ಮತ್ತು ಜೀವಪರ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ. ಇದು ಕಲಬುರಗಿ, ಇದು ಹೋರಾಟದ ಭೂಮಿ. ಹಾಗಾಗಿ ಇವತ್ತು ನಾವು ಬಹಳ ಬೃಹತ್ ಪ್ರತಿಭಟನೆಯಲ್ಲಿ ಇವತ್ತು ನಾವು ಖಂಡನೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಇವತ್ತು ಒಂದೇ ನಮ್ಮದು ಒಂದೇ ಒಂದು ಮೆಸೇಜು, ಇನ್ನು ಮುಂದೆ ಯಾರಾದರೂ ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಕುರಿತಾಗಿ ಅವಹೇಳನ ಆಗಿರ್ಬೋದು, ಬಾಬಾ ಸಾಹೇಬ್ರ ಅಪಮಾನ ಮಾಡ್ತಕ್ಕಂಥ ಯಾವುದೇ ವ್ಯಕ್ತಿ ಇರ್ಬೋದು, ಅವನಿಗೆ ಇವತ್ತು ಕಲಬುರಗಿಯಿಂದ ನಾವೆಲ್ಲರೂ ಕೂಡ ಎಚ್ಚರಿಕೆ ಸಂದೇಶವನ್ನು ಕೊಡ್ತಿದ್ದೀವಿ. ಬಾಬಾ ಸಾಹೇಬ್ರ ವಿರುದ್ಧ ಯಾವನಾದ್ರೂ ನಡ್ಕೊಂಡ್ರೆ ಅವನಿಗೆ ಈ ಭೂಮಿ ಮೇಲೆ ಉ- ಉಳಿಗಾಲ ಇಲ್ಲ ಅಂತಕ್ಕಂಥದ್ದನ್ನ ಸಂದೇಶವನ್ನು ನಾವು ಇವತ್ತು ರಾಮ ಮಂದಿರ್ ಸರ್ಕಲ್ನಲ್ಲಿ ಪ್ರತಿಭಟಿಸುವ ಮೂಲಕ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಬಾಬಾ ಸಾಹೇಬ್ರನ್ನ ಗೌರವಿಸ್ರಿ, ಬಾಬಾ ಸಾಹೇಬ್ರನ್ನ ಪ್ರೀತಿಸಿ. ಎಲ್ಲ ಜನಾಂಗದರನ್ನ ಇವತ್ತು ನ್ಯಾಯ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರು ಈ ದೇಶದ ಮೊಟ್ಟ ಮೊದಲ ದೇವರಾಗಿದ್ದಾರೆ. ಆ ದೇವರನ್ನ ತಾವು ಪೂಜಿಸಿದರೆ ತಮಗೆ ಸ್ವರ್ಗ ಸಿಗ್ತದ, ಪೂಜಿಸದೇ ಇದ್ರೆ ನಿಮಗೆ ನರಕ ಮಾತ್ರ ಖಂಡಿತವಾಗಿ ಎಲ್ಲ ಜನರು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದನ್ನು ಎಚ್ಚರಿಕೆ ಸಂದೇಶವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಭ್ರಷ್ಟಾಚಾರ.